ನೋಡಿ ನರೇಂದ್ರ ಮೋದಿಯವರ ನಾಯಕತ್ವ ಯಾವ ರೀತಿ ಇದೆ ಅಂದರೆ ಒಂದು ಯಾವುದಾದರೂ ಒಂದು ಗುರಿ ಇಟ್ಟರೆ ಯಾವುದನ್ನೂ ಒಂದೊಂದು ಸಾಧನೆ ಮಾಡ್ಬೇಕಂದ್ರೆ ಅದು ಗುರಿ ಮುಟ್ಟುವವರಿಗೆ ಬಿಡು ಬಿಡದೆ ಇರುವಂಥ ನೇಚರು ಮೋದಿ ಜೊತೆ ಹಿಂದೆ ಅವರು ಗುಜರಾತದ ಮುಖ್ಯಮಂತ್ರಿ ಆಗಿದ್ದಾಗ ನಾನು ನೋಡಿದ್ದೀನಿ ಆರ್ ಡಿ ಮಿನಿಸ್ಟರ್ ಇದ್ದಾಗ ಅಲ್ಲಿ ನೋಡಿದ್ದೆ ಒಂದು ವಾರ ನಾನು ಆಮೇಲೆ ಮುಖ್ಯಮಂತ್ರಿ ಇದ್ದಾಗೂ ಬೇರೆ ಬೇರೆ ಪ್ರೈಮ್ ಮಿನಿಸ್ಟರ್ ಸಭೆಗಳಲ್ಲಿ ನಾವು ಭೇಟಿ ಹಾಕಿದ್ವಿ ಅವ್ರ ನೇಚರ್ ಅವತ್ತಿಂದ ನೋಡಿದ್ದೀನಿ ಇದೊಂದು ಸಾಧನೆ ಮಾಡ್ಬೇಕಂದ್ರೆ ಮಾಡೋದು ಈಗ ಇಪ್ಪತ್ತಾರು ಜನ ಅಮಾಯಕರನ್ನು ಹಿಂದೂಗಳ ವ್ಯಕ್ತಿಗಳನ್ನು ಕೊಂದು ಹಾಕುವಂಥ ಕೆಲಸ ಪಾಕಿಸ್ತಾನ ಪ್ರೇರಿತವಾದಂಥ ಉಗ್ರ ಮಳಿಗೆ ಮಾಡಿದ್ದು ಆದಮೇಲೆ ಅದು ಅಡ್ಮಿಟೆಡ್ ಫ್ಯಾಕ್ಟ್ರು ಮೇಲೆ ಮೋದಿಜಿಯವರು ಏನೊಂದು ಕರೆ ಕೊಟ್ಟಿದ್ರು ಡೇವಿಟ್ಲೇ ಅಲ್ಲಿ ಅಲ್ಲಿ ಹೋಗಿ ನುಗ್ಗಿ ನಾವು ಅವ್ರು ಕೊಂದು ಹಾಕ್ತೀವಿ ಅಂತ ಹೇಳಿ ಹೀಗಾಗಿ ಉಗ್ರಗಾಮಿಗಳ ನೆಲೆಯನ್ನು ಇವತ್ತು ಧ್ವಂಶ್ ಮಾಡಿ ನೂರಾರು ಉಗ್ರ ಕೊಲ್ಲುವಂಥ ಕೆಲಸ ಇವತ್ತು ಸೈನಿಕರ ಮುಖಾಂತರ ನರೇಂದ್ರ ಮೋದಿಜಿ ಮಾಡಿದ್ದಾರೆ ಇದು ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಸಿಕ್ಕಂಥ ಒಂದು ಜಯ ಅಂತ ನಾನು ಹೇಳ್ತೀನಿ ಮತ್ತು ಸೈನಿಕರ ಪರಿಶ್ರಮ ಪರಿಶ್ರಮ ಅವರು ಚಾಕಚಕತೆ ಇದ್ರ ಮೇಲೆ ಇನ್ವಾಲ್ವ್ ಆಗಿದೆ ಆ ಹಿನ್ನೆಲೆಯಲ್ಲಿ ಇವತ್ತು ಈಗ ಅಷ್ಟಾದ ಮೇಲೆ ಏರ್ ಸ್ಟ್ರೈಕ್ ಆಯಿತು ಆದಮೇಲೆ ಮುಂದೆ ಮತ್ತೆ ಅವರು ಕೌಂಟರ್ ಅಟ್ಯಾಕ್ ಮಾಡಿದಾಗ ಅವಾಗೂ ಬಿಡಲಿಲ್ಲ ಅವಾಗೂ ಸಹಿತ ಅವರ ಡ್ರೋನ್ಗಳನ್ನು ಅದು ನಮ್ಮ ಸ್ವದೇಶಿ ನಿರ್ಮಿತ ಆದಂಥ ಬ್ರಹ್ಮೋಸ್ ಯಾಕಂದ್ರೆ ನಾನು ಡಿಫೆನ್ಸ್ ಕಮಿಟೀಲಿ ಇದ್ದೇನೆ ನಾ ಇದಕ್ಕೆ ಹೋಗಿದ್ದೆ ತ್ರಿವೇಂದ್ರಮ್ಮಗೆ ಮತ್ತು ಹೈದರಾಬಾದ್ಗೆ ಹೋಗಿದ್ದೆ ಎಲ್ಲಿ ಡಿ ಆರ್ ಡಿ ಒ ಆಫೀಸ್ಗೆ ಹೋಗಿದ್ದೆ ಎಲ್ಲಿ ಬ್ರಹ್ಮೋಸ್ ಧ್ಯಾನಿ ಆಗ್ತವೆ ಅಲ್ಲಿನೂ ಸಹಿತ ವಿಸಿಟ್ ಮಾಡಿದ್ದೆ ಆವತ್ತು ನಮ್ಮ ಅಲ್ಲಿಯ ಹಿರಿಯ ಅಧಿಕಾರಿ ಹೇಳಿದರು ಇದು ಜಗತ್ತಿನಲ್ಲಿ ಅತ್ಯಂತ ಪ್ರಬಲವಾದಂಥದ್ದು ಬ್ರಹ್ಮೋಸ್ತ್ರ ಅನ್ನುವಂಥದ್ದನ್ನ ಅವತ್ತು ಹೇಳಿದರು ಅದು ನನಗೆ ಇಷ್ಟು ಸಡನ್ ಆಗಿ ಕೆಲವೇ ದಿವಸಗಳಲ್ಲಿ ಅದು ಪ್ರಯೋಗ ಆಗ್ತದೆ ಅಂತ ನಾನು ಕಲ್ಪನೆ ಮಾಡಿರಲಿಲ್ಲ ಅಲ್ಲಿ ಹೋಗಿ ವಿಸಿಟ್ ಮಾಡಿದಾಗ ಇವತ್ತು ಅದರ ಶಕ್ತಿ ಏನು ಅನ್ನೋದು ಗುರುತಾಗಿದೆ ಮತ್ತು ಅಷ್ಟೇ ಅಲ್ಲ ಅವಾಗ ಹೇಳ್ತಿದ್ರು ನಮ್ಮ ಇಂಜಿನಿಯರಿಂಗ್ ಶ ವಿಜ್ಞಾನಿಗಳು ಹೇಳ್ತಿದ್ರು ಅಲ್ಲಿ ಅಲ್ಲಿ ನಮ್ಮ ಮೀಟಿಂಗ್ ಆದಾಗ ಇಲ್ಲ ರೀ ಈಗಾಗಲೇ ನಮಗೆ ಕೆಲವೊಂದು ಮೂರ್ನಾಲ್ಕು ಕಂಟ್ರಿಗಳಿಂದ ಆರ್ಡರ್ಸ್ ಬರ್ತಾ ಇದ್ದಾವೆ ಇದು ಉತ್ಪಾದನೆ ಮಾಡಿ ನಮ್ಗೆ ಕೋಳ್ಸಿ ಅಂತೇಳಿ ಈಗ ಮತ್ತು ಅದು ಇನ್ನೂ ಜಾಸ್ತಿ ಆಗಿದೆ ಈಗ ಇದಾದ ಮೇಲೆ ಅದು ಸಕ್ಸಸ್ ಆದ ಮೇಲೆ ಇನ್ನೂ ಜಾಸ್ತಿ ಆಗಿದೆ ಅಂದರೆ ಮೊದಲು ನಾವು ಬೇರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ನಾವು ಬೇರೆ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ತೊಗೊಂಬರ್ತಿದ್ವಿ ಖರೀದಿ ಮಾಡ್ತಿದ್ವಿ ಆದರೆ ಇವತ್ತು ನಮ್ಮ ದೇಶದಲ್ಲಿ ಉತ್ಪಾದನೆ ಮಾಡಿ ಅದನ್ನು ಬೇರೆ ದೇಶಗಳಿಗೆ ಹೋಗುವಂಥದ್ದು ವ್ಯವಸ್ಥೆ ಏನಾಗಿದೆ ಅಲ್ಲ ಇದು ಮೋದಿಜಿಯವ್ರ ಕಾಲದಲ್ಲಿ ಮಾತ್ರ ಕಾಂಗ್ರೆಸ್ ಕಾಲದಲ್ಲಿ ಯಾಕಾಗಿಲ್ಲ ಯಾವಾಗಲೂ ಬೇರೆ ದೇಶದಿಂದ ಶಸ್ತ್ರಾಸ್ತ್ರಗಳು ತರುವಂಥ ಕೆಲಸ ಮಾಡ್ತಿದ್ರು ಖರೀದಿ ಮಾಡ್ತಿದ್ರು ಆದರೆ ಇವತ್ತು ನಮ್ಮ ದೇಶದಲ್ಲಿ ಉತ್ಪಾದನೆ ಆದಂಥ ಶಸ್ತ್ರಾಸ್ತ್ರಗಳಿಂದ ನಾವು ಹೊಡೆದಾಗ್ತಿದ್ದೇವೆ ಇಡೀ ಇಡೀ ಜಗತ್ತಿಗೆ ಒಂದು ಸಂದೇಶ ಹೋಗಿದೆ ಈ ರೀತಿಯಾದಂಥ ಒಂದು ವಾತಾವರಣ ಬಹುಶಃ ದೇಶದಲ್ಲಿ ಯಾವಾಗ ಇರಲಿಲ್ಲ ಅದಕ್ಕಾಗಿ ಒಂದು ನಾನು ಹೇಳ್ತೀನಿ ಇವತ್ತು ಎಲ್ಲ ರೀತಿಯಾದಂಥದ್ದು ಎಲ್ಲ ವಿದೇಶಿಗಳನ್ನು ದೇಶ ವಿದೇಶಗಳಲ್ಲಿ ಇವತ್ತು ಪಾಕಿಸ್ತಾನ ಮಾಡಿದಂಥ ತಪ್ಪನ್ನು ಉಗ್ರಾಮಗಳಿಗೆ ಏನೊಂದು ಉತ್ತೇಜನ ಕೊಡ್ತಾ ಇದೆ ಇದನ್ನು ಇದು ಹೇಳುವಂಥ ಕೆಲಸವೂ ಆಗಬೇಕು ಕೇವಲ ನಾವಿಲ್ಲಿ ಸ್ಟೇಟ್ಮೆಂಟ್ ಕೊಟ್ಟರೆ ಆಗೋದಿಲ್ಲ ಅದಕ್ಕಾಗಿ ಇವತ್ತು ಮೋದಿಜಿಯವರು ಏನು ನಿರ್ಧಾರ ಕೈಗೊಂಡಿದ್ದಾರೆ ನಮ್ಮ ದೇಶದಲ್ಲಿದಂಥ ಪ್ರಮುಖ ರಾಜಕಾರಣಿಗಳು ಅದರಲ್ಲಿ ಎಲ್ಲ ಪಾರ್ಟಿ ಸರ್ವಪಕ್ಷಗಳ ರಾಜಕಾರಣಿಗಳ ಒಂದು ತಂಡವನ್ನು ಬೇರೆ ಬೇರೆ ದೇಶಗಳಿಗೆ ಇವತ್ತು ಈ ರೀತಿಯಾದಂಥ ಒಂದು ಏನು ಮಣ್ಣಿನ ಆದಂಥ ಯುದ್ಧ ಇರ್ಬೋದು ಅಟ್ಯಾಕ್ ಇರ್ಬೋದು ಉಗ್ರ ಆಮೆಗಳ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದಿರ್ಬೋದು ಪಾಕಿಸ್ತಾನದ ಮೇಲೆ ಅಟ್ಯಾಕು ಪಾಕಿಸ್ತಾನ ಏನು ತಪ್ಪು ಮಾಡ್ತಾ ಇದೆ ಇದೆಲ್ಲವನ್ನು ತಿಳಿಸಿ ಹೇಳುವಂಥದ್ದು ಕನ್ವಿನ್ಸ್ ಮಾಡುವಂಥದ್ದು ಹಲವಾರು ದೇಶಗಳಿಗೆ ಒಂದು ಡೆಲಿಗೇಷನ್ ಫಸ್ಟ್ ಟೈಮ್ ಬಹುಶಃ ಯಾವುದೇ ನಮ್ಮ ದೇಶದ ಇತಿಹಾಸದಲ್ಲಿ ಈ ರೀತಿ ಆಲ್ ಪಾರ್ಟಿ ಡೆಲಿಗೇಷನ್ ಕಳಿಸುವಂಥ ವ್ಯವಸ್ಥೆ ಇರಲಿಲ್ಲ ಈಗ ಇವತ್ತು ಎಲ್ಲ ಪಕ್ಷದವರು ಇದಕ್ಕೆ ಒಗ್ಗೊಂಡಿದ್ದು ಒಂದು ಸಂತೋಷದ ಸಂಗತಿ ಎಲ್ಲರೂ ಕೂಡ್ಕೊಂಡು ಇವತ್ತು ಕೆಲಸ ಮಾಡಿದಾಗ ದೇಶಕ್ಕೆ ಒಂದು ಶಕ್ತಿ ಬರಲಿಕ್ಕೆ ಸಾಧ್ಯ ಮೋದಿಯವರ ಈ ಒಂದು ರಾಜತಾಂತ್ರಿಕವಾದಂಥ ಒಂದು ನಡೆ ಅಲ್ಲ ಬಹುಶಃ ಬರುವಂತಹ ದಿವಸಗಳಲ್ಲಿ ಮುನ್ನ ಇನ್ ಕಮಿಂಗ್ ಡೇಸ್ ಇದು ಬಹಳ ಫ್ರೂಟ್ಫುಲ್ ಆಗ್ತದೆ ಮತ್ತು ಒಳ್ಳೆಯ ರೀತಿಯ ರಕ್ಷಣೆ ನಮ್ಮ ದೇಶಕ್ಕೆ ಸಿಗ್ತದೆ ಈಗ ನರೇಂದ್ರ ಮೋದಿ ಅವರು ಕಾಶ್ಮೀರ ಬಾರ್ಡರ್ಗೆ ಕಾಂಗ್ರೆಸ್ ನಾಯಕರು ಟೀಕೆ ಮಾಡ್ತಾ ಇದ್ದಾರೆ ಅದು ಏನಾಗಿದೆ ಮೋದಿಜಿಯವರ ಪ್ರತಿಯೊಂದು ಹೆಜ್ಜೆಯನ್ನು ಟೀಕೆ ಮಾಡೋದಾಗಿದೆ ಪ್ರತಿಯೊಂದು ಹೆಜ್ಜೆ ಅವರೇನು ಎಲ್ಲಿ ಹೋದ್ರೆ ಭಾಷಣ ಮಾಡಿದ್ರೆ ಮಾತಾಡಿದ್ರೆ